ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ನೋಡ್ಬೋದು.
ಚೆನ್ನಾಗಿದೆ ಸರ್,
ಚೆನ್ನಾಗಿದೆ, ಸೂಪರ್ ಇದೆ ಸರ್.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಮೂವಿಲಿ, ತುಂಬಾ ಚೆನ್ನಾಗಿದೆ ಸರ್. ಗೋಲ್ಡಿನ ಕಡೆ ದುಡ್ಡಿನ ಕಡೆ ಹೋದ್ರೆ ಆಗುತ್ತೆ, ಹುಷಾರಾಗಿರ್ಬೇಕು. ದುಡ್ಡಿನ ಕಡೆ ಗೋಲ್ಡಿನ ಕಡೆ ಹೋಗ್ಬಿಡಿ, ಫ್ರೆಂಡ್ಸ್ ನಂಬಿ ಎಲ್ಲ ನಂಬಿ ಚೆನ್ನಾಗಿದೆ. Sangeetha ಆಕ್ಟಿಂಗ್ ಚೆನ್ನಾಗಿದೆ, diganth ತುಂಬ ಚೆನ್ನಾಗಿ ಮಾಡಿದ್ದಾರೆ, ಆಕ್ಟಿಂಗ್ ತುಂಬ ಸಕಾಲ ಮಾಡಿದ್ದಾರೆ, ಚೆನ್ನಾಗಿದೆ.
ಸಸ್ಪೆನ್ಸ್ ಸ್ಟೋರಿ, ಜೀವನಕ್ಕೆ ಬಂಗಾರ ಬಗ್ಗೆ ಎಲ್ಲ ಜೀವನದ ಬಗ್ಗೆ ಅನ್ನೋದು ಸಸ್ಪೆನ್ಸ್ ಸ್ಟೋರಿ ತುಂಬಾ ಚೆನ್ನಾಗಿದೆ. ನಾವು ಕೊಟ್ಟ ಕಾಸಿಗೆ ಮೋಸ ಇಲ್ಲ ಸರ್. ಎಲ್ಲ ಅನುಭವಿ ನಟರ ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ಎಲ್ಲ ಯಂಗ್ಸ್ಟರ್ಗಳು ನೋಡ್ಬೋದು ಸರ್, ಖಂಡಿತ ಬೇಜಾರಿಲ್ಲ ಸರ್.
ಸರ್ ಸೂಪರ್ ಆಗೈತೆ ಸರ್. Sangeetha ಒಂದು ಮಸ್ತಾಗೈತೆ. ಆಮೇಲೆ ಮಾರಿಗೋಲ್ಡ್ ಎಲ್ಲರೂ ಒಂದೊಂದ್ಸತಿ ಕೇಳ್ಬೇಕು, ಮಾರಿಗೋಲ್ಡ್ ಮಾರಿಗೋಲ್ಡ್ ಅಂತ ಕೇಳ್ಬೇಕು.
ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ. Sangeetha ಅವ್ರ ಆಕ್ಟಿಂಗ್, ಎಲ್ಲರ ಆಕ್ಟಿಂಗು ಸೂಪರ್ ಆಗಿದೆ ಸರ್, ಕೇಳಂಗಿಲ್ಲ.
ಸೂಪರ್ ಆಗಿದೆ.
ಸರ್ ಚೆನ್ನಾಗಿದೆ ಸರ್, ನೋಡ್ಬೋದು, ಚೆನ್ನಾಗಿದೆ.
ಸರ್ ಸಿನಿಮಾ ಹೇಗಿದೆ?
ಸರ್ ಚೆನ್ನಾಗಿದೆ,
ಸರ್ ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್.
ಹೇಗಿದೆ ಸರ್?
ಚೆನ್ನಾಗಿದೆ ಸರ್.
ಸಿನಿಮಾ
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮೂವಿ. ವೆಲ್ ಸ್ಕ್ರಿಪ್ಟ್ ತುಂಬ ಚೆನ್ನಾಗಿ ಓಡಿದೆ, ಚೆನ್ನಾಗಿದೆ. ಸ್ಕ್ರಿಪ್ಟಲ್ಲಿ ನರೇಷನ್ ಡೈರೆಕ್ಷನ್ ಎಲ್ಲ ಚೆನ್ನಾಗಿದೆ. ಆ್ಯಕ್ಟಿಂಗ್ ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಒಂಥರ ಓವರ್ ಆ್ಯಕ್ಟಿಂಗು ಸಿಲ್ಲಿ ಆ್ಯಕ್ಟಿಂಗ್ ಏನಿಲ್ಲ, ನೀಟಾಗಿ ಮಾಡಿದ್ದಾರೆ. ಇರೋ ಕ್ಯಾರೆಕ್ಟರ್ಸ್ ಎಲ್ಲರೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. diganth ಕೂಡ ಚೆನ್ನಾಗಿ ಮಾಡಿದ್ದಾನೆ. Sangeetha Sringeri ಆ್ಯಕ್ಟಿಂಗ್ ಚೆನ್ನಾಗಿದೆ. ಡೈಲಾಗ್ಸ್ ಅಂತೂ ಟಾಪ್ ಕ್ಲಾಸ್, ತುಂಬ ಚೆನ್ನಾಗಿದೆ ಡೈಲಾಗ್ಸ್. ಒಂಥರ ಆ ಡೈಲಾಗ್ಸ್ ಒಂದು ಸ್ವಲ್ಪ ಮೆಸೇಜ್ಗಳು ಕೊಡ್ತಾ ಇರ್ತದೆ, ಆ ಥರ ಚೆನ್ನಾಗಿದೆ. Thank you.
ತುಂಬ ಚೆನ್ನಾಗಿದೆ. ನಾಲ್ಕು ಜನನು ಚೆನ್ನಾಗಿ ಮಾಡೋರೆ, ಮತ್ತು ಅವರ ಪಾತ್ರಗಳಿಗೆ ಜೀವ ಕೊಟ್ಟು ಅಭಿನಯ ಮಾಡೋರೆ ಸರ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. Sangeetha ಅವ್ರ ಆಕ್ಟಿಂಗು, diganth ಅವ್ರ ಆಕ್ಟಿಂಗ್ ಎಲ್ಲ
ಚೆನ್ನಾಗಿದೆ ಸರ್ ಮೂವಿ.
ಏನು ಇಷ್ಟ ಆಯ್ತು ಸರ್?
ಸರ್ ಮೂವಿ ಹೊಸ ಪ್ರಯತ್ನ ಸರ್ ಇದು. ಸ್ಟೋರಿನೇ ಡಿಫ್ರೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್ ಮೂವಿ. ಹಾಗೆ ಈ ಮೂವಿಲಿ ಏನಂದ್ರೆ ದುಡ್ಡಿಗಿಂತ ಗೋಲ್ಡ್ಗಿಂತ ಬೇರೆ ಏನಾದ್ರು ಇದೆ ಲೈಫಲ್ಲಿ ಅನ್ನೋದು ತೋರಿಸಿದ್ರು.
ಫ್ರೆಂಡ್ಶಿಪ್ ಎಮೋಷನ್ ತೋರಿಸಿದ್ದಾರೆ. ಬರೀ ದುಡ್ಡಿಂದನೇ ಹೋಗೋದಲ್ಲ, ಸೊ ನಾವು ದುಡ್ಡಿಂದ ಹೋದ್ರೆ ಏನೇನೆಲ್ಲ ಆಪತ್ತು ಬರುತ್ತೆ ಅನ್ನೋದು ತೋರಿಸಿದ್ದಾರೆ. ಫ್ರೆಂಡ್ಸ್ನ ಬಿಟ್ಕೊಡ್ಬಾರ್ದು ಅನ್ನೋ ಒಂದು ಎಮೋಷನ್ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. Sangeetha ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಓವರ್ ಆಲ್ ಟೀಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. All the best ಮಾಡಿ.
ಮೇಡಮ್ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ sir, all the best ಮೂವಿ ತುಂಬಾ ಚೆನ್ನಾಗಿದೆ ಸರ್.
Madam ಹೇಗಿದೆ ಸಿನಿಮಾ?
ಡೈಲಾಗ್ಸ್ ತುಂಬಾ ಚೆನ್ನಾಗಿದೆ. ದುಡ್ಡಿಗೆ ಹೋಗ್ಬಾರ್ದು ಅನ್ನೋದು ಬಿಸಿನೆಸ್ ಚೆನ್ನಾಗಿದೆ. ಚೆನ್ನಾಗಿದೆ ಸರ್.
ಮೇಡಮ್ ಹೇಗಿದೆ ಸಿನಿಮಾ?
ನಮಸ್ಕಾರ. ಯಾವತ್ತೂ ಬಂದಿಲ್ಲ, ಫಸ್ಟ್ ಡೇ ಇವತ್ತೇ ಫಿಲಮ್ ಬಂದಿರೋದು. ಚೆನ್ನಾಗಿದೆ. ಹೀರೋ ತುಂಬಾ ಹೊಡೆದ್ರ ಅಂತ ಬೇಜಾರಾಗಿದೆ ಅಷ್ಟೇ. ಸೂಪರ್ ಆಗಿದೆ ಸರ್. ಫಿಲಮ್ ತುಂಬಾ ಇಷ್ಟ ಆಯ್ತು. ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ. diganth ಸರ್ ವಿಭಿನ್ನ ಪಾತ್ರ, ಎಲ್ಲರೂ ಬಂದು ನೋಡ್ಲಿ ಅಂತ ಹೇಳ್ತೇನೆ ನಾನು.
ಸರ್ ಹೇಗಿದೆ?
ಇದೆ ಸರ್. ಇದರಲ್ಲಿ ಚಿನ್ನಕ್ಕೆ ಬೆಲೆ ಕೊಡಬಾರ್ದು ಅನ್ನೋದು ಒಂದು ನೀತಿ ಪಾಠ ಇದೆ. ಒಳ್ಳೆ ಮೂವಿ ಸರ್, ಸೂಪರ್. ಮಾರಿಗೋಲ್ಡ್ super.